ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನ್ನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನಿಗೆ ಯುವರಾಜ ಪಟ್ಟಗಟ್ಟಲು ನಿಶ್ಚಯಿಸಿದ ದಶರಥನು ಪುನಃ ಸುಮಂತ್ರನ ಮೂಲಕವಾಗಿ ಶ್ರೀರಾಮನನ್ನು ಕರೆಯಿಸಿ ಅವನಿಗೆ ಅವಶ್ಯವಾದ ಮಾತುಗಳನ್ನು ಹೇಳಿದುದು. ಶ್ರೀರಾಮನು ತಾಯಿಯಾದ ಕೌಸಲ್ಯಾದೇವಿಯ ಅಂತಃಪುರಕ್ಕೆ ಹೋಗಿ ಪಟ್ಟಾಭಿಷೇಕದ ಶುಭವಾರ್ತೆಯನ್ನು ಅರುಹಿದುದು. ಕೌಸಲ್ಯೆಯ ಆಶೀರ್ವಾದ. ಶ್ರೀರಾಮನು ಲಕ್ಷ್ಮಣನೊಡನೆ ಪ್ರೇಮಪೂರ್ವಕವಾಗಿ ಮಾತನಾಡುತ್ತಾ ತನ್ನ ಅರಮನೆಗೆ ತೆರಳಿದುದು ಎಂಬ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಗತೇಶ್ವಥ ನೃಪೋ ಭೂಯಃ ಪೌರೇಶು ಸಹ ಮಂತ್ರಿಭಿಃ ಮಂತ್ರಯಿತ್ವಾ ತತಶ್ಚಕ್ರೇ ನಿಶ್ಚಯಜ್ಞ ಸನಿಶ್ಚಯಂ. ಪಟ್ಟಣಿಗರೆಲ್ಲರೂ ತಮ್ಮ ತಮ್ಮ ನಿವಾಸಗಳಿಗೆ ಹೊರಟು ಹೋದ ನಂತರ ದಶರಥ ರಾಜನು ಪುನಃ ಮಂತ್ರಿಗಳೊಡನೆ ಶ್ರೀರಾಮನ ಪಟ್ಟಾಭಿಷೇಕದ ವಿಷಯವಾಗಿ ಸಮಾಲೋಚನೆ ನಡೆಸಿದನು. ಇಂತಹ ಕಾರ್ಯವನ್ನು ಹೀಗೆಯೇ ಇದೇ ಸಮಯದಲ್ಲಿಯೇ ಮಾಡಬೇಕೆಂಬ ನಿಶ್ಚಯ ಜ್ಞಾನವುಳ್ಳ ದಶರಥನು ಮಂತ್ರಿಗಳೊಡನೆ ಪುನಃ ಪರ್ಯಾಲೋಚಿಸಿ ಆದಷ್ಟು ಶೀಘ್ರವಾಗಿ ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕೆಂದು ನಿಶ್ಚಯಿಸಿದನು. ಶ್ವಯೇವ ಪುಷ್ಯೋ ಭವಿತಾ ಶೋಭಿಷೇಚ್ಯಸ್ತು ಮೇ ಸುತಃ ರಾಮೋ ರಾಜೀವ ತಾಮ್ರಾಕ್ಷೋ ಯೌವರಾಜ್ಯ ಇತಿ ಪ್ರಭುಃ. ನಾಳೆಯೇ ಪುಷ್ಯ ನಕ್ಷತ್ರವು ಬರುತ್ತದೆ. ಆದುದರಿಂದ ನಾಳೆಯೇ ರಾಜೀವಲೋಚನನಾದ ನನ್ನ ಮಗ ಶ್ರೀರಾಮನು ಯುವರಾಜ ಪದವಿಯಲ್ಲಿ ಅಭಿಷಿಕ್ತನಾಗಲಿ ಎಂದು ಪ್ರಭುವಾದ ದಶರಥನು ನಿಶ್ಚಯಿಸಿದನು. ಮಂತ್ರಿಗಳೆಲ್ಲರೂ ರಾಜನು ಹೇಳಿದ ಮಾತಿಗೆ ಸಮ್ಮತಿಯನ್ನಿತ್ತು ಆನಂದ ಭರಿತರಾಗಿ ಪಟ್ಟಾಭಿಷೇಕದ ಅಂಗವಾಗಿ ಮಾಡಬೇಕಾದ ಕಾರ್ಯಗಳ ನಿರ್ವಹಣೆಗೆ ಹೊರಟು ಹೋದರು. ಬಳಿಕ ಅಂತಃಪುರವನ್ನು ಪ್ರವೇಶಿಸಿದ ರಾಜನು ಸೂತನನ್ನು ಕರೆಯಿಸಿ ಶ್ರೀರಾಮನನ್ನು ಒಡನೆಯೇ ಕರೆತರುವಂತೆ ಆಜ್ಞಾಪಿಸಿದನು. ರಾಜನ ಆ ಆಜ್ಞೆಯನ್ನು ಸೂತನು ಶಿರಸಾವಹಿಸಿ ಶ್ರೀರಾಮನನ್ನು ಪುನಃ ಕರೆತರುವ ಸಲುವಾಗಿ ಅವನ ಅರಮನೆಗೆ ಹೋದನು. ಮಹಾದ್ವಾರದ ಬಳಿಗೆ ಹೋದೊಡನೆಯೇ ಸುಮಂತ್ರನು ತಾನು ಬಂದಿರುವ ವಾರ್ತೆಯನ್ನು ಶ್ರೀರಾಮನಿಗೆ ತಿಳಿಸುವಂತೆ ದ್ವಾರಪಾಲಕರ ಮೂಲಕ ಹೇಳಿ ಕಳುಹಿಸಿದನು. ದ್ವಾರಪಾಲಕರು ಸುಮಂತ್ರನು ಪುನಃ ಬಂದಿರುವ ವಾರ್ತೆಯನ್ನು ಶ್ರೀರಾಮನಿಗೆ ತಿಳಿಸಿದರು. ಸುಮಂತ್ರನು ಮತ್ತೊಮ್ಮೆ ಬಂದಿರುವ ವಾರ್ತೆಯನ್ನು ಕೇಳಿ ಶ್ರೀರಾಮನು ಶಂಕಿತನಾದನು. ಸುಮಂತ್ರನನ್ನು ಬಹಳ ಬೇಗ ಒಳಕ್ಕೆ ಬರಮಾಡಿಕೊಂಡು ಪ್ರಶ್ನಿಸಿದನು. ಸುಮಂತ್ರ, ಯಾವ ಕಾರ್ಯದ ಸಲುವಾಗಿ ನೀನು ಪುನಃ ಬಂದಿರುವೆ? ಎಲ್ಲ ವಿಷಯಗಳನ್ನು ಸಮಗ್ರವಾಗಿ ಹೇಳು. ರಾಜ ತ್ವಾಂ ದ್ರಷ್ಟುಮಿಚ್ಛತಿ. ರಾಜನು ನಿನ್ನನ್ನು ಪುನಃ ಕಾಣಲು ಬಯಸಿದ್ದಾನೆ. ಈ ವಿಷಯವನ್ನು ಕೇಳಿದ ನಂತರ ರಾಜನ ಬಳಿಗೆ ಹೋಗುವುದು ಅಥವಾ ಬಿಡುವುದು ನಿನ್ನ ಇಚ್ಛೆಗೆ ಸೇರಿದ್ದಾಗಿದೆ.
ಸುಮಂತ್ರನು ಹೇಳಿದ ಮಾತನ್ನು ಕೇಳಿ ಶ್ರೀರಾಮನು ತಂದೆಯಾದ ದಶರಥನನ್ನು ಪುನಃ ನೋಡುವ ಸಲುವಾಗಿ ಅವಸರದಿಂದ ಹೊರಟನು. ಶ್ರೀರಾಮನು ಸುಮಂತ್ರನೊಡನೆ ತನ್ನ ಅರಮನೆಯ ಮಹಾದ್ವಾರದ ಬಳಿಗೆ ಬಂದಿರುವನೆಂದು ತಿಳಿದೊಡನೆಯೇ ದಶರಥನು ಪ್ರಿಯ ಪುತ್ರನಿಗೆ ಪ್ರಿಯ ವಾರ್ತೆಯನ್ನು ಹೇಳುವ ಉತ್ಸುಕತೆಯಿಂದ ಒಳಕ್ಕೆ ಬರಮಾಡಿಕೊಂಡನು. ಶ್ರೀರಾಮನು ರಾಜಭವನವನ್ನು ಪ್ರವೇಶಿಸುತ್ತಲೇ ಅನತಿ ದೂರದಲ್ಲಿದ್ದ ದಶರಥನಿಗೆ ಕೈಮುಗಿದು ನಮಸ್ಕರಿಸಿದನು. ಒಡನೆಯೇ ದಶರಥನು ತಲೆಬಾಗಿ ನಮಸ್ಕರಿಸುತ್ತಿದ್ದ ಶ್ರೀರಾಮನನ್ನು ಎರಡು ಭುಜಗಳಿಂದಲೂ ಹಿಡಿದು ಮೇಲೆತ್ತಿ ಗಾಢವಾಗಿ ಆಲಿಂಗನ ಮಾಡಿಕೊಂಡನು. ತನ್ನ ಸಮೀಪದಲ್ಲಿಯೇ ಶ್ರೀರಾಮನಿಗೆ ಕುಳಿತುಕೊಳ್ಳಲು ಆಸನವನ್ನಿತ್ತು ಅವನು ಕುಳಿತುಕೊಂಡ ನಂತರ ಹೇಳಿದನು, ರಾಮ, ನಾನು ವೃದ್ಧನಾಗಿದ್ದೇನೆ. ಇಷ್ಟು ದೀರ್ಘಕಾಲ ಬಾಳಿ ಬದುಕಿದ್ದೇನೆ. ನಾನು ಇಚ್ಛಿಸಿದಂತೆ ಬೇಕು ಬೇಕಾದಷ್ಟು ಭೋಗಗಳನ್ನು ಉಪಭೋಗಿಸಿದ್ದೇನೆ. ಅನ್ನದಾನ ಪೂರ್ವಕವಾಗಿ ಯಥೇಷ್ಟವಾದ ಭೂರಿ ದಕ್ಷಿಣೆಗಳೊಡನೆ ನೂರಾರು ಯಾಗಗಳನ್ನೂ ಮಾಡಿದ್ದೇನೆ. ನನಗೆ ಇಷ್ಟವಾದ ಪುತ್ರ ಪ್ರಾಪ್ತಿಯೂ ಆಗಿದೆ. ನನ್ನ ನಾಲ್ವರು ಪುತ್ರರಲ್ಲಿ ನೀನು ಲೋಕದಲ್ಲಿಯೇ ಮಿಗಿಲಾಗಿರುವೆ. ಪುರುಷ ಶ್ರೇಷ್ಠನೇ, ನಾನು ಬೇಡಿದವರಿಗೆ ಯಥೇಚ್ಛವಾಗಿ ಬೇಕು ಬೇಕಾದ ವಸ್ತುಗಳನ್ನು ದಾನ ಮಾಡಿದ್ದೇನೆ. ಸಾಂಗ ವೇದಾಧ್ಯಯನ ಮಾಡಿದ್ದೇನೆ. ನಾನಿಷ್ಟಪಟ್ಟುದೆಲ್ಲವನ್ನು ಅನುಭವಿಸಿದ್ದೇನೆ. ಜೀವನದಲ್ಲಿ ಅನೇಕ ಸುಖ ಕ್ಷಣಗಳನ್ನು ಕಳೆದಿರುತ್ತೇನೆ. ದೇವಋಣ, ಋಷಿ ಋಣ, ಪಿತೃಋಣ, ವಿಪ್ರಋಣ ಮತ್ತು ಆತ್ಮಋಣ ಈ 5 ಋಣಗಳಿಂದಲೂ ಮುಕ್ತನಾಗಿದ್ದೇನೆ. ಈಗ ನಾನು ನಿನ್ನ ಪಟ್ಟಾಭಿಷೇಕವೊಂದರ ಹೊರತಾಗಿ ಬೇರೆ ಯಾವ ಕರ್ತವ್ಯವನ್ನು ಮಾಡಬೇಕಾಗಿರುವುದಿಲ್ಲ. ಎಲ್ಲವನ್ನೂ ಮಾಡಿ ಮುಗಿಸಿರುತ್ತೇನೆ. ಆದುದರಿಂದ ಈಗ ನಾನು ಹೇಳಿದಂತೆ ಹೇಳಿದಂತೆ ಮಾಡುವುದು ನಿನಗೆ ಯೋಗ್ಯವಾಗಿದೆ. ಮೇಲಾಗಿ ನಮ್ಮ ಪ್ರಜೆಗಳೆಲ್ಲರೂ ನೀನೇ ರಾಜನಾಗಿರಬೇಕೆಂದು ಬಯಸುತ್ತಿದ್ದಾರೆ. ಆದುದರಿಂದ ನಿನ್ನನ್ನು ಈಗಲೇ ಯುವರಾಜನನ್ನಾಗಿ ಮಾಡುತ್ತೇನೆ. ಇದಕ್ಕೆ ನೀನು ಸಮ್ಮತಿಸಬೇಕು. ರಾಘವ, ನಾನು ಇತ್ತೀಚೆಗೆ ಅಶುಭ ಸೂಚಕಗಳಾದ ಅನೇಕ ದುಸ್ವಪ್ನಗಳನ್ನು ಕಾಣುತ್ತಿದ್ದೇನೆ. ಸಿಡಿಲಿನೊಡನೆ ಘೋರ ಗರ್ಜನೆಗಳನ್ನು ಮಾಡುತ್ತಾ ಉಲ್ಕೆಗಳು ಹಗಲಿನಲ್ಲಿಯೇ ಅಂತರಿಕ್ಷದಿಂದ ಬೀಳುತ್ತಿವೆ. ಇದಕ್ಕನುಗುಣವಾಗಿ ನನ್ನ ಜನ್ಮ ನಕ್ಷತ್ರವು ಅಶುಭ ಗ್ರಹಗಳಾದ ಸೂರ್ಯ, ಅಂಗಾರಕ, ರಾಹುಗಳಿಂದ ಸಮಾಕ್ರಾಂತವಾಗಿರುವುದೆಂದು ದೈವಜ್ಞರು ಹೇಳುತ್ತಿದ್ದಾರೆ. ಇಂತಹ ದುರ್ನಿಮಿತ್ತಗಳು ಗೋಚರವಾದಲ್ಲಿ ಪ್ರಾಯಶಃ ರಾಜನು ಸಾಯುತ್ತಾನೆ ಅಥವಾ ಘೋರವಾದ ಆಪತ್ತಿಗಾದರೂ ಒಳಗಾಗುತ್ತಾನೆ. ಆದುದರಿಂದ ರಾಮ, ನನ್ನ ಈ ಬುದ್ಧಿಯು ವಿಮೋಹಗೊಳ್ಳುವುದರೊಳಗಾಗಿ ನಿನ್ನ ಯೌವರಾಜ್ಯಾಭಿಷೇಕವು ನಡೆದು ಹೋಗಲಿ. ಚಲಾಹಿ ಪ್ರಾಣಿನಾಂ ಮತಿಹಿ, ಪ್ರಾಣಿ ಮಾತ್ರದವರ ಬುದ್ಧಿಯು ಸಾಮಾನ್ಯವಾಗಿ ಚಂಚಲವಾಗಿಯೇ ಇರುತ್ತದೆ. ಚಂದ್ರನು ಈಗ ಪುಷ್ಯ ನಕ್ಷತ್ರದ ಹಿಂದಿನ ನಕ್ಷತ್ರವಾದ ಪುನರ್ವಸು ನಕ್ಷತ್ರದಲ್ಲಿದ್ದಾನೆ. ನಾಳೆಗೆ ಪುಷ್ಯ ನಕ್ಷತ್ರ ಯೋಗವಿದೆ. ಪುಷ್ಯ ನಕ್ಷತ್ರವು ಪಟ್ಟಾಭಿಷೇಕಕ್ಕೆ ಪ್ರಶಸ್ತವಾಗಿರುವ ನಕ್ಷತ್ರವೆಂದು ಜ್ಯೋತಿಷಿಕರು ಹೇಳುತ್ತಾರೆ. ನೀನು ಆ ಪುಷ್ಯ ನಕ್ಷತ್ರದಲ್ಲಿ ಪಟ್ಟಾಭಿಷಿಕ್ತನಾಗು.
ಇದಕ್ಕಾಗಿ ನನ್ನ ಮನಸ್ಸು ಹಾತೊರೆಯುತ್ತಿದೆ. ಪರಂತಪನೆ, ನಾಳೆಯೇ ನಿನ್ನನ್ನು ಯುವರಾಜ ಪದವಿಯಲ್ಲಿ ಅಭಿಷೇಚಿಸುತ್ತೇನೆ. ಆದುದರಿಂದ ನೀನು ಈಗಿನಿಂದಲೇ ನಿಯತಾತ್ಮನಾಗಿ ನಿನ್ನ ಪತ್ನಿಯೊಡನೆ ಈ ರಾತ್ರಿಯನ್ನು ಕಳೆಯಬೇಕು. ರಾತ್ರಿ ಉಪವಾಸವಿದ್ದು ದರ್ಭಾಸ್ತರಣದಲ್ಲಿ ಮಲಗಬೇಕು. ಅಪ್ರಮತ್ತರಾದ ನಿನ್ನ ಸ್ನೇಹಿತರು ಈ ರಾತ್ರಿ ನಿನ್ನನ್ನು ಬಹಳ ಜಾಗರೂಕತೆಯಿಂದ ರಕ್ಷಿಸಲಿ. ಭವಂತಿ ಬಹುವಿಜ್ಞಾನಿ ಕಾರ್ಯಾಣ್ಯೇವಂ ವಿಧಾನಿಹಿ. ಈ ವಿಧವಾದ ಮಹಾಕಾರ್ಯಗಳು ಅನೇಕ ವಿಧವಾದ ವಿಘ್ನಗಳಿಂದ ಕೂಡಿರುತ್ತವೆ. ಮೇಲಾಗಿ ನಮ್ಮಿಂದ ಸೋದರ ಮಾವನ ಮನೆಗೆ ಕಳುಹಿಸಲ್ಪಟ್ಟಿರುವ ಭರತನು ಹಿಂದಿರುಗಿ ಬರುವುದರೊಳಗಾಗಿ ನಿನಗೆ ಪಟ್ಟಾಭಿಷೇಕವಾಗಬೇಕು. ಆದುದರಿಂದ ಇದೇ ಸರಿಯಾದ ಕಾಲವೆಂಬುದು ನನ್ನ ಅಭಿಪ್ರಾಯವಾಗಿದೆ. ಇಷ್ಟಾದರೂ ದಶರಥನು ಮಹಾರಾಜ ತನ್ನ ಮಕ್ಕಳಲ್ಲಿಯೇ ಭಿನ್ನಾಭಿಪ್ರಾಯ ಬರಬಹುದೆಂದು ಶಂಕಿಸಿದ್ದನೆ, ಅಥವಾ ಭರತನನ್ನು ಬೇರೆ ಯಾರಾದರೂ ಅಂದರೆ ಕೇಕಯ ರಾಜನೋ ಮತ್ತಾರೋ ಎತ್ತಿಕಟ್ಟಬಹುದೆಂಬ ಶಂಕೆ ಆತನ ಮನಸ್ಸಿನಲ್ಲಿ ಮೂಡಿತ್ತೆ. ಮುಂದಾಗುವುದು ನಮ್ಮ ಮನಸ್ಸಿನಲ್ಲಿ ಅಂತರಾಳದಲ್ಲಿ ಅದು ಹೇಗೋ ಚುಚ್ಚುತ್ತದೆ ಎಂದು ಬಲ್ಲವರು ಹೇಳುತ್ತಾರೆ. ಮುಂದೆ ಏನಾಗಬಹುದು, ಹೀಗೆಯೇ ಆಗಬಹುದೆಂಬುದರ ಸ್ಪಷ್ಟ ಅರಿವು ದಶರಥನಿಗೆ ಇತ್ತೋ ಇಲ್ಲವೋ, ಆದರೆ ಮುಂದೆ ಭರತನಿಗೆ ರಾಜ್ಯ ಸಿಗಬೇಕೆಂದು ಶ್ರೀರಾಮನು ವನವಾಸಕ್ಕೆ ಹೋಗುವಂತಹ ಪ್ರಸಂಗ ಬರುವುದಿಲ್ಲವೇ? ಆ ಕಾರಣದಿಂದಾಗಿಯೂ ಎಲ್ಲೋ ಅಂತರಾಳದಲ್ಲಿ ಸೂಕ್ಷ್ಮವಾಗಿ ತೋರಿಕೊಂಡ ಆ ಭಾವ ದಶರಥನಿಂದ, ಅಂದರೆ ದಶರಥನ ಬಾಯಿಂದ ಈ ಮಾತುಗಳನ್ನು ಆಡಿಸಿರಬಹುದು. ಭರತನು ಹಿಂದಿರುಗಿ ಬರುವುದರೊಳಗಾಗಿ ನಿನಗೆ ಪಟ್ಟಾಭಿಷೇಕವಾಗಬೇಕು. ಆದುದರಿಂದ ಇದೇ ಸರಿಯಾದ ಕಾಲವೆಂಬುದು ನನ್ನ ಅಭಿಪ್ರಾಯವಾಗಿದೆ. ನಿನ್ನ ತಮ್ಮನು ಸತ್ಪುರುಷರ ಮಾರ್ಗದಲ್ಲಿಯೇ ನಡೆಯತಕ್ಕವನು, ಅಣ್ಣನಾದ ನಿನ್ನನ್ನೇ ಅನುಸರಿಸಿ ಇರುವವನು, ಧರ್ಮಾತ್ಮನು, ದಯಾಪರನು, ಜಿತೇಂದ್ರಿಯನು, ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಆದರೂ ಕಿಂತು ಚಿತ್ತಂ ಮನುಷ್ಯಾಣಾಂ ಅನಿತ್ಯ ಮಿತಿಮೈಮತಿ ಸತಾಂಚ ಧರ್ಮ ನಿತ್ಯಾನಾಂ ಕೃತಶೋಭೀಚ ರಾಘವ. ಮಾನವರ ಮನಸ್ಸು ಸ್ಥಿರವಲ್ಲವೆಂಬುದು ನನ್ನ ಖಚಿತವಾದ ಅಭಿಪ್ರಾಯವಾಗಿದೆ. ಕೆಲವು ಸಮಯಗಳಲ್ಲಿ ಧರ್ಮ ನಿರತರಾದ ಸತ್ಪುರುಷರ ಮನಸ್ಸು ತತ್ತ ನಿಮಿತ್ತವಾದ ರಾಗದ್ವೇಷಾದಿಗಳಿಂದ ಕೂಡಿರುತ್ತದೆ. ದಶರಥನು ಮರುದಿನ ನಡೆಯಲಿರುವ ಪಟ್ಟಾಭಿಷೇಕದ ವಿಷಯವಾಗಿ ಹೀಗೆ ಹೇಳಿ ಶ್ರೀರಾಮನು ತನ್ನ ಅರಮನೆಗೆ ಹಿಂದಿರುಗಲು ಅನುಮತಿಸಿದನು. ಶ್ರೀರಾಮನು ದಶರಥನಿಗೆ ಪುನಃ ಅಭಿವಾದನ ಪುರಸ್ಸರವಾಗಿ ನಮಸ್ಕಾರ ಮಾಡಿ ತನ್ನ ಅರಮನೆಗೆ ತೆರಳಿದನು. ಈ ಸಂದರ್ಭದಲ್ಲಿ ಶ್ರೀರಾಮನಾದರೂ ಹೇಳಬಹುದಿತ್ತಲ್ಲ, ನನ್ನ ತಮ್ಮ ಅಂತಹವನಲ್ಲ, ತಮ್ಮ ಬರಲಿ, ಭರತನು ಬರಲಿ ಎಂದು. ಆದರೆ ತಂದೆಗಾಗಲಿ ಹಿರಿಯರಿಗಾಗಲಿ ಅವರು ಆಡಿದ ಮಾತಿಗೆ ಎಂದೂ ಎದುರಾಡದವನು, ಅವರ ಮಾತನ್ನು ತಪ್ಪೆಂದು ವಾದಿಸದವನು ಶ್ರೀರಾಮಚಂದ್ರ. ಅದು ಸನಾತನ ಪರಂಪರೆಯೂ ಆಗಿದೆ. ಆ ಕಾರಣದಿಂದಾಗಿ ಮನಸ್ಸಿನ ಶಂಕೆ ದಶರಥನದು, ಆತನ ಇಚ್ಛೆಯಿದ್ದಂತೆ ಆಗಲಿ ಎಂದು ಶ್ರೀರಾಮನು ಸುಮ್ಮನಾಗಿರಬಹುದು. ತಂದೆಯಾದ ದಶರಥನಿಂದ ಉದ್ದಿಷ್ಟವಾದ ತನ್ನ ಪಟ್ಟಾಭಿಷೇಕದ ಪೂರ್ವಾಂಗವಾಗಿ ತಾನು ಮತ್ತು ಪತ್ನಿಯಾದ ಸೀತೆಯು ನಿಯಮದಿಂದ ಇರಬೇಕಾಗಿದ್ದ ವಿಷಯವನ್ನು ಸೀತೆಯೊಡನೆ ಹೇಳುವ ಸಲುವಾಗಿ ತನ್ನ ಅರಮನೆಗೆ ಹೋದನು. ಆದರೆ ಅರಮನೆಯಲ್ಲಿ ಸೀತೆ ಇಲ್ಲದಿರುವುದನ್ನು ಕಂಡು ಆ ಕ್ಷಣದಲ್ಲಿಯೇ ಅಲ್ಲಿಂದ ಹೊರಟು ತಾಯಿಯ ಅಂತಃಪುರಕ್ಕೆ ಹೋದನು. ಅಲ್ಲಿ ರೇಷ್ಮೆಯ ಸೀರೆಯನ್ನೊಟ್ಟು ವಿನಮ್ರನಾಗಿ ದೇವಮಂದಿರದಲ್ಲಿ ಮೌನವಾಗಿ ಕುಳಿತು ಮಗನ ಅಭ್ಯುದಯವನ್ನೇ ಯಾಚಿಸುತ್ತಿದ್ದ ತನ್ನ ತಾಯಿಯನ್ನು ಶ್ರೀರಾಮನು ಕಂಡನು. ಶ್ರೀರಾಮನು ಕೌಸಲ್ಯೆಯ ಅಂತಃಪುರಕ್ಕೆ ಹೋಗುವ ಮೊದಲೇ ಶ್ರೀರಾಮನ ಪಟ್ಟಾಭಿಷೇಕದ ಸಂತೋಷ ವಾರ್ತೆಯನ್ನು ಕೌಸಲ್ಯಗೆ ತಿಳಿಸಲು ಸುಮಿತ್ರಾದೇವಿಯು ಲಕ್ಷ್ಮಣನೊಡನೆ ಕೌಸಲ್ಯೆಯ ಅಂತಃಪುರಕ್ಕೆ ಹೋಗುತ್ತಿದ್ದಳು. ಶುಭವಾರ್ತೆಯನ್ನು ಸೀತೆಗೂ ತಿಳಿಸುವ ಸಲುವಾಗಿ ಕೌಸಲ್ಯೆಯು ಅವಳನ್ನು, ಆ ಸೀತಾದೇವಿಯನ್ನು ತನ್ನ ಅಂತಃಪುರಕ್ಕೆ ಕರೆಸಿಕೊಂಡಿದ್ದಳು. ಶ್ರೀರಾಮನು ತಾಯಿಯ ಬಳಿಗೆ ಹೋಗುವ ವೇಳೆಗೆ ಲಕ್ಷ್ಮಣ, ಸುಮಿತ್ರ, ಸೀತೆಯರು ಅಲ್ಲಿಯೇ ಇದ್ದರು. ಪುಷ್ಯ ನಕ್ಷತ್ರ ಯೋಗವಿರುವ ಮರುದಿನವೇ ತನ್ನ ಪ್ರಿಯಪುತ್ರನಾದ ಶ್ರೀರಾಮನಿಗೆ ಯುವರಾಜ ಪದವಿಯಲ್ಲಿ ಪಟ್ಟಾಭಿಷೇಕವಾಗುವುದು ಎಂಬ ಶುಭವಾರ್ತೆಯನ್ನು ಕೇಳಿದ ಕೌಸಲ್ಯೆಯು ಪ್ರಾಣಾಯಾಮ ಪೂರ್ವಕವಾಗಿ ಹೃನ್ಮಂದಿರದಲ್ಲಿ ಪುರುಷ ಸೂಕ್ತ ಪ್ರತಿಪಾದ್ಯನಾದ ಜನಾರ್ದನ ಸ್ವಾಮಿಯನ್ನು ಧ್ಯಾನ ಮಾಡುತ್ತಿದ್ದಳು. ಹೀಗೆ ನಿಯಮದಿಂದ ಧ್ಯಾನ ಮಾಡುತ್ತಾ ಕುಳಿತಿದ್ದ ತಾಯಿಯ ಬಳಿಗೆ ಶ್ರೀರಾಮನು ಹೋಗಿ ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿ ಅವಳನ್ನು ಸಂತೋಷಗೊಳಿಸುತ್ತಾ ಈ ಮಾತನ್ನು ಹೇಳಿದನು. ಅಮ್ಮ, ಪ್ರಜಾ ಪಾಲನೆ ಮಾಡಲು ನಾನು ನನ್ನ ತಂದೆಯಿಂದ ಅಜ್ಞಪ್ತನಾಗಿದ್ದೇನೆ. ತಂದೆಯ ಅನುಶಾಸನದಂತೆ ನಾಳೆಯೇ ನನಗೆ ಪಟ್ಟಾಭಿಷೇಕವಾಗಲಿದೆ. ಈ ರಾತ್ರಿಯಲ್ಲಿ ನಾನು ಸೀತೆಯೊಡನೆ ಜಿತೇಂದ್ರಿಯನಾಗಿ ಉಪವಾಸದಿಂದಿದ್ದು ದರ್ಭಾಸ್ತರಣದಲ್ಲಿ ಮಲಗಬೇಕು. ಪುರೋಹಿತರು ಹೇಳಿದ್ದ ಈ ವಿಷಯವನ್ನು ತಂದೆಯು ನನ್ನೊಡನೆ ಹೇಳಿದನು. ಸಾಮಾನ್ಯವಾಗಿ ಇಂದು ಅಧಿಕಾರ ಬರುವುದೆಂದರೆ ಆ ಅಧಿಕಾರದೊಂದಿಗೆ ಬರುವಂತಹ ಕರ್ತವ್ಯ ಜವಾಬ್ದಾರಿಗಳಿಗಿಂತಲೂ ಮುಖ್ಯವಾಗಿ ಆಗ ನನಗೆ ಎಂತಹ ದೊಡ್ಡ ಮನೆ ಸಿಗುತ್ತದೆ, ಆಗ ಓಡಾಡಲು ಎಂತಹ ಕಾರು ಸಿಗುತ್ತದೆ, ಆಗ ನನ್ನ ಸೇವೆಗಾಗಿ ಎಷ್ಟು ಮಂದಿ ಸೇವಕರು ಇರುತ್ತಾರೆ, ನನಗೆ ಎಂತೆಂತಹ ಭೋಗ ಭಾಗ್ಯಗಳು ಒದಗಿ ಬರುತ್ತವೆ, ಇವುಗಳನ್ನು ನೋಡಿಯೇ ಅಧಿಕಾರವನ್ನು ಆರಿಸಿಕೊಳ್ಳುವಂತಹ ಕಾಲವಿದು. ಕಲಿಗಾಲವೇ ಹಾಗೆ. ಆದರೆ ವಾಸ್ತವವಾಗಿ ಅದು ಅಧಿಕಾರವಲ್ಲ, ಕರ್ತವ್ಯ. ಶ್ರೀರಾಮನು ಇಲ್ಲಿ ಕರ್ತವ್ಯ ಎಂಬ ಭಾವದಿಂದಲೇ ಅದನ್ನು ಸ್ವೀಕರಿಸುತ್ತಿರುವನು. ಈ ಕಾರಣದಿಂದಾಗಿಯೇ ನಮ್ಮ ಸರ್ಕಾರವೂ ಕೂಡ ರಾಜಬೀದಿ ರಾಜಬೀದಿ ಎಂದೇ ಪ್ರಸಿದ್ಧವಾಗಿದ್ದಂತಹ ದೆಲ್ಲಿಯ ಒಂದು ರಸ್ತೆಯನ್ನು, ಅದೇ ರಸ್ತೆಯಲ್ಲಿ ರಾಷ್ಟ್ರಪತಿಗಳ ಭವನವು, ಪಾರ್ಲಿಮೆಂಟ್ ಭವನವೂ ಇರುವುದರಿಂದ ಅದನ್ನು ಕರ್ತವ್ಯ ಪಥ ಎಂದು ಬದಲಾಯಿಸಿದ್ದು. ಅಧಿಕಾರ ಅಧಿಕಾರವಲ್ಲ, ಅದು ಕರ್ತವ್ಯ. ಜನಸೇವೆ ಮಾಡುವಲ್ಲಿ ತನ್ನ ಜೀವವನ್ನೇ ಸವೆಸುವುದಕ್ಕೆ ಒಂದು ಅವಕಾಶ.
ಆ ಪ್ರಜೆಗಳ ಆಜ್ಞೆಯ ಮೇರೆಗೆ ದಿನದ 18 ಗಂಟೆ, ಕೆಲವರಂತೂ ದಿನಕ್ಕೆ 24 ಗಂಟೆಯು ಪ್ರಜೆಗಳ ಯೋಗಕ್ಷೇಮವನ್ನೇ ನೋಡುತ್ತಾ ತನ್ನ ಯೋಗಕ್ಷೇಮವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿ ತಾನು, ತನ್ನ ಸಂಸಾರ, ತನ್ನ ಕುಟುಂಬ, ತನ್ನ ಬಂಧು ಮಿತ್ರರು ಇವರೆಲ್ಲರನ್ನೂ ನಿರ್ಲಕ್ಷಿಸಿ ಪ್ರಜೆಗಳಿಗಾಗಿಯೇ ತನ್ನ ಸಂಪೂರ್ಣ ಜೀವವನ್ನು ತೇಯಲು ಸಿದ್ಧನಾಗಿರುವವನೇ ನಿಜವಾದ ರಾಷ್ಟ್ರ ನಾಯಕ. ಉಳಿದವರೆಲ್ಲ ಭ್ರಷ್ಟ ನಾಯಕರು. ರಾಮನು ಮುಂದುವರೆದು ಹೇಳುತ್ತಾನೆ, ಅಮ್ಮ, ನಾಳೆಯೇ ನಡೆಯಬೇಕಾಗಿರುವ ಪಟ್ಟಾಭಿಷೇಕಕ್ಕೆ ಪೂರ್ವಾಂಗವಾಗಿ ಮಾಡಬೇಕಾಗಿರುವ ವಿದ್ಯುಕ್ತವಾದ ಮತ್ತು ಯೋಗ್ಯವಾದ ಮಂಗಳ ಕಾರ್ಯಗಳನ್ನು ನನ್ನಿಂದಲೂ ಮತ್ತು ಸೀತೆಯಿಂದಲೂ ಮಾಡಿಸು. ಶ್ರೀರಾಮನಿಗೆ ಪಟ್ಟಾಭಿಷೇಕವಾಗಬೇಕೆಂಬುದು ಕೌಸಲ್ಯಾದೇವಿಯ ಬಹಳ ದಿವಸಗಳ ಬಯಕೆಯಾಗಿದ್ದಿತು. ಆ ಬಯಕೆಯು ಪೂರ್ಣವಾಗುವ ದಿನವು ಸಮೀಪಿಸಿರುವುದಕ್ಕಾಗಿ ಕೌಸಲ್ಯಗೆ ಅಮಿತಾನಂದವಾಗಿತು. ಶ್ರೀರಾಮನು ಹೇಳಿದ ಮಾತುಗಳನ್ನು ಕೇಳಿ ಅವಳು ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ಹೇಳಿದಳು, ವತ್ಸ ರಾಮ ಚಿರಂಜೀವ ಹತಾಸ್ತೆ ಪರಿಶಂತಿನಃ ಜ್ಞಾತಿನ್ಮೇ ತ್ವಂ ಶ್ರೇಯಾಯುಕ್ತ ಸುಮಿತ್ರಾಯಾಶ್ಚ ನಂದಯ. ಮಗು ರಾಮ, ಚಿರಂಜೀವಿಯಾಗಿ ಬಾಳು, ನಿನ್ನ ಶತ್ರುಗಳೆಲ್ಲರೂ ವಿನಾಶ ಹೊಂದಲಿ. ರಾಜ್ಯಶ್ರೀಯನ್ನು ಪಡೆದ ನೀನು ನನ್ನನ್ನು, ಸುಮಿತ್ರಾದೇವಿಯನ್ನು ಮತ್ತು ನಮ್ಮ ಜ್ಞಾತಿ ಬಾಂಧವರನ್ನು ಧರ್ಮ ಮೂಲವಾದ ರಾಜ್ಯಭಾರದಿಂದ ಆನಂದ ಭರಿತರನ್ನಾಗಿ ಮಾಡು. ಶುಭಕರವಾದ ಪುನರ್ವಸು ನಕ್ಷತ್ರದಲ್ಲಿ ನನ್ನಲ್ಲಿ ನೀನು ಜನ್ಮ ತಾಳಿರುವೆ. ನಿನ್ನ ಕಲ್ಯಾಣ ಗುಣಗಳಿಂದ ನೀನು ನನ್ನ ತಂದೆಯನ್ನು, ನೀನು ನಿನ್ನ ತಂದೆಯನ್ನು ಆರಾಧಿಸಿರುವೆ. ನಿನ್ನ ಕಲ್ಯಾಣ ಗುಣಗಳಿಂದ ನಿನ್ನ ತಂದೆಯು ಸಂತೃಪ್ತನಾಗಿದ್ದಾನೆ. ನಿಶ್ಚಯವಾಗಿಯೂ ಇದು ಅತ್ಯಂತ ಸಂತೋಷದ ವಿಷಯವಾಗಿದೆ. ವತ್ಸ, ಕಮಲದಳ ಲೋಚನನಾದ ಪರಮ ಪುರುಷನಲ್ಲಿ ನಾನು ಮಾಡಿಕೊಂಡ ಪ್ರಾರ್ಥನೆಯು ಮತ್ತು ಕ್ಲೇಶ ಸಹನೆಯು ಅಂದರೆ ವ್ರತಗಳು ಇಂದಿಗೆ ಸಫಲವಾದವು. ಇಕ್ಷ್ವಾಕು ವಂಶದವರ ಸಾಮ್ರಾಜ್ಯಶ್ರೀಯು ನಾಳೆಯಿಂದ ನಿನ್ನ ಆಶ್ರಯವನ್ನು ಪಡೆಯುವಳು. ಈ ಅಮೋಘ ಫಲವನ್ನು ನಾನಿಂದು ಪಡೆದುಕೊಂಡೆನು. ಇಲ್ಲಿ ಕೌಸಲ್ಯೆಯೂ ಮಾತನಾಡುವಾಗ ಕೌಸಲ್ಯ ತನ್ನ ಹೆಸರನ್ನು, ಸುಮಿತ್ರೆಯ ಹೆಸರನ್ನು ಹೇಳಿದಳೇ ಹೊರತು ಕೈಕೇಯಿಯ ಹೆಸರನ್ನೇ ಹೇಳಲಿಲ್ಲವಲ್ಲ. ಅಂದರೆ ಮೊದಲಿನಿಂದಲೂ ಅವರ ನಡುವೆ ಏನಾದರೂ ಘರ್ಷಣೆಗಿತ್ತೆ? ಮಾನವನ ಸಹಜ ಸ್ವಭಾವಗಳನ್ನು ಅವು ಇರುವಂತೆಯೇ ತೋರಿಸುತ್ತಾ ಅವುಗಳ ಮೇಲೆ ಯಾವುದೇ ರೀತಿಯಾದಂತಹ, ಅಂದರೆ ಇದು ರಾಮಾಯಣ, ಇದು ಪವಿತ್ರವಾದ ಕಾವ್ಯ, ಇದು ಮುಂದೆ ಜನಮಾನಸಕ್ಕೆ ಅವಶ್ಯವಾದದ್ದು, ಆದ್ದರಿಂದ ಇಲ್ಲಿ ಎಲ್ಲ ಒಳ್ಳೆಯ ವಿಷಯಗಳೇ ಇರಬೇಕು, ಇಲ್ಲಿ ಯಾವುದೇ ಕೆಟ್ಟ ಅಂಶಗಳು ಇರಬಾರದೆಂದು ವಾಲ್ಮೀಕಿಗಳು ಇದರಲ್ಲಿ ಯಾವ ಬದಲಾವಣೆಯನ್ನು ಮಾಡಿಲ್ಲ. ಮನುಷ್ಯರ ಸ್ವಭಾವಗಳನ್ನು ಇದ್ದದ್ದನ್ನು ಇದ್ದಂತೆಯೇ ಹೇಳುವುದರಲ್ಲಿ ವಾಲ್ಮೀಕಿಗಳು ಪರಿಣತರು. ಅವರ ಒಂದೊಂದು ವಾಕ್ಯವನ್ನು ಕೂಡ ವಿಶ್ಲೇಷಿಸಿ ನೋಡಿದರೆ ರಾಮಾಯಣದ 10 ಪಟ್ಟು 100 ಪಟ್ಟು ವಿಷಯಗಳು, ಅಂದರೆ ವಾಲ್ಮೀಕಿಗಳು ಹೇಳದೇ ಇರುವ 100,000 ಪಟ್ಟು ವಿಷಯಗಳು ನಮ್ಮ ಮನಸ್ಸಿಗೆ ವೇದ್ಯವಾಗುತ್ತದೆ.
ಲಕ್ಷ್ಮಣೇ ಮಾಂ ಮಯಾ ಸಾರ್ಧಂ. ತಾಯಿಯು ಹೀಗೆ ಹೇಳಿದ ನಂತರ ಶ್ರೀರಾಮನು ಕೈಮುಗಿದುಕೊಂಡು ವಿನೀತನಾಗಿ ಕುಳಿತಿದ್ದ ತಮ್ಮನಾದ ಲಕ್ಷ್ಮಣನನ್ನು ನೋಡಿ ಮುಗುಳ್ನಗೆಯೊಡನೆ ಹೇಳಿದನು. ಲಕ್ಷ್ಮಣೇ ಮಾಂ ಮಯಾ ಸಾರ್ಧಂ ಪ್ರಸಾದಿತ್ವಂ ವಸುಂಧರಾಂ ದ್ವಿತೀಯಂ ಮೇಂತರಾತ್ಮಾನಾಂ ತ್ವಾಮೀಯಂ ಶ್ರೀರುಪಸ್ಥಿತ ಸೌಮಿತ್ರೇ ಭುಂಕ್ಷ್ವ ಭೋಗಾಂ ಸ್ತ್ವಾಮಿಷ್ಟಾನ್ ರಾಜ್ಯ ಫಲಾನಿ ಚ ಜೀವಿತಂ ಚಹಿ ರಾಜ್ಯಂಚ ತ್ವದರ್ಥಮಭಿಕಾಮಯೇ. ಲಕ್ಷ್ಮಣ, ನನ್ನೊಡನೆ ನೀನು ಈ ರಾಜ್ಯವನ್ನು ಶಾಸನ ಮಾಡು. ನನ್ನ ಎರಡನೆಯ ಅಂತರಾತ್ಮನ ರೂಪದಲ್ಲಿರುವ ನೀನು, ನಿನಗೂ ಈ ಇಕ್ಷ್ವಾಕುಕುಲದ ರಾಜಶ್ರೀಯು ಸ್ವಾಭಾವಿಕವಾಗಿಯೇ ಪ್ರಾಪ್ತವಾಗಿರುವುದು. ನಾನು ರಾಜನಾದೆನೆಂದರೆ ನನ್ನ ಅಂತರಾತ್ಮನ ರೂಪದಲ್ಲಿರುವ ನೀನು ರಾಜನಾದಂತೆಯೇ ಸರಿ. ನಿನಗಿಷ್ಟವಾದ ಸುಖೋಪಭೋಗಗಳನ್ನು ಅನುಭವಿಸು. ಸಾಮ್ರಾಜ್ಯ ಫಲಗಳಾದ ಅನರ್ಘ್ಯ ವಸ್ತ್ರಾಭರಣಗಳನ್ನು ಧರಿಸು. ನಿಜವಾಗಿ ಹೇಳುವುದಾದರೆ ನಾನು ಜೀವಿಸಿರುವುದು, ನಾನು ನಾಳೆ ಈ ಸಾಮ್ರಾಜ್ಯ ಭಾರವನ್ನು ವಹಿಸಿಕೊಳ್ಳುವುದು ನಿನ್ನ ಸಲುವಾಗಿಯೇ. ನೀನು ಸುಖೋಪಭೋಗಗಳನ್ನು ಅನುಭವಿಸಲೆಂಬ ಅಭಿಲಾಷೆಯಿಂದಲೇ ನಾನು ಯುವರಾಜನಾಗಲು ಒಪ್ಪಿದ್ದೇನೆ. ಇಲ್ಲಿ ಭರತಶತ್ರುಘ್ನರು ಎದುರಿಗಿರಲಿಲ್ಲ ಎಂಬುದನ್ನು ಗಮನಿಸಬೇಕು. ಲಕ್ಷ್ಮಣನು ಎದುರಿಗಿದ್ದವನು, ಇದುವರೆಗೂ ಕೂಡ ತನ್ನ ಎರಡನೆಯ ಪ್ರಾಣವೇನೋ ಎಂಬಂತೆ ಆತ್ಮೀಯನಾಗಿದ್ದವನು. ಅಧಿಕಾರವು ಅಣ್ಣನಿಗೆ ಸಿಕ್ಕೊಡನೆ ಅಣ್ಣನಿಗೆ ಶತ್ರುವಾಗಬಾರದಲ್ಲವೇ? ಈ ಸೂಕ್ಷ್ಮವನ್ನು, ಮನಸ್ಸಿನ ಚಂಚಲತೆಯನ್ನು ಶ್ರೀರಾಮನು ಅರಿತಿದ್ದವನೇ. ಬಹುಶಃ ಭರತಶತ್ರುಘ್ನರು ಎದುರಿಗೆ ಇದ್ದಿದ್ದರೆ ನಾನು ನನ್ನ ಮೂವರು ತಮ್ಮಂದಿರಿಗಾಗಿಯೇ ಇದನ್ನು ಸ್ವೀಕರಿಸಿದ್ದೇನೆ ಎಂದು ಹೇಳುತ್ತಿದ್ದನೇನು. ಮುಂದೆಯೂ ಕೂಡ ಶ್ರೀರಾಮ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಈ ರಾಜ್ಯವನ್ನು ನಾನು ನನ್ನ ಸೋದರರಿಗಾಗಿ ಸ್ವೀಕರಿಸಿದ್ದೇನೆ ಎಂದೇ ಶ್ರೀರಾಮನು ಹೇಳುತ್ತಾನೆ. ಶ್ರೀರಾಮನು ಲಕ್ಷ್ಮಣನಿಗೆ ಹೀಗೆ ಹೇಳಿ ಕೌಸಲ್ಯಗೂ ಸುಮಿತ್ರೆಗೂ ಅಭಿವಾದನ ಪೂರ್ವಕವಾಗಿ ನಮಸ್ಕಾರ ಮಾಡಿ ತನಗೂ ಮತ್ತು ಸೀತೆಗೂ ತನ್ನ ಅರಮನೆಗೆ ಹೋಗಲು ಅನುಮತಿಸುವಂತೆ ತಾಯಂದಿರನ್ನು ಪ್ರಾರ್ಥಿಸಿ ಅವರಿಂದ ಅನುಜ್ಞೆಯನ್ನು ಪಡೆದು ಸೀತೆಯೊಡನೆ ತನ್ನ ನಿವಾಸಕ್ಕೆ ತೆರಳಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ನಾಲ್ಕನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.